Hi hello friends, welcome to Spardha Kirana Tutorials. ನಾನು ಅನು. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋನಲ್ಲಿ ಬಹಳ ಮುಖ್ಯವಾದಂತಹ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈ ನಡುವೆ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂತ ಬಂದಾಗ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತ್ಯೇಕ ಪೇಪರನ್ನು ಕೊಡ್ತಾ ಇದ್ದಾರೆ. ಸೊ ಆ ಪೇಪರ್ನ ನೀವು ಸುಲಭವಾಗಿ ಈ ಪಾಸ್ ಆಗೋದಕ್ಕೆ ಸಹಾಯ ಆಗುತ್ತೆ ಈ ಒಂದು ವಿಡಿಯೋ. ಅಂದರೆ ಈ ವಿಡಿಯೋನಲ್ಲಿ ನಾನು shortCut keys ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಫ್ರೆಂಡ್ಸ್, ನನ್ನ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಅಲ್ಲಿ ಕಾಣ್ತಕ್ಕಂಥ ರೆಡ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡ್ಕೊಳ್ಳಿ. ಬನ್ನಿ shortCut ಕೀಸ್ನ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಮೈಕ್ರೋಸಾಫ್ಟ್ ವಿಂಡೋಸ್ನ shortCut ಕೀಸ್ನ ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿನ್ ಪ್ಲಸ್ ಇ ಇದು ಸ್ಟಾರ್ಟ್ ವಿಂಡೋಸ್ ಎಕ್ಸ್ಪ್ಲೋರರ್. ವಿಂಡೋಸ್ ಎಕ್ಸ್ಪ್ಲೋರರ್ನ ಓಪನ್ ಮಾಡಲಿಕ್ಕೋಸ್ಕರ ನಾವು Win plus E N shortcut ಕೀಸ್ನ ಬಳಸ್ತೀವಿ. Open the run video, running ವಿಡಿಯೋನ ಓಪನ್ ಮಾಡಲಿಕ್ಕೆ, ಸಾರಿ ರನ್ನಿಂಗ್ ವಿಂಡೋವನ್ನು ಓಪನ್ ಮಾಡಲಿಕ್ಕೆ ವಿನ್ ಪ್ಲಸ್ ಆರ್ ಅನ್ನು ಬಳಸ್ತೀವಿ. ವಿಂಡೋಸ್ನ ಲಾಕ್ ಲಾಕ್ ವಿಂಡೋಸ್ ಮಾಡೋದಕ್ಕೆ ವಿನ್ ಪ್ಲಸ್ ಎಲ್ನ ಬಳಸ್ತೀವಿ. ಪ್ರೊಜೆಕ್ಷನ್ ಮೋಡ್ನ ಸೆಲೆಕ್ಟ್ ಮಾಡೋದಕ್ಕೆ ವಿನ್ ಪ್ಲಸ್ ಪಿ. ಅದೇ ರೀತಿಯಾಗಿ ಸ್ಕ್ರೀನ್ಶಾಟ್ನ ಶೇರ್ ಮಾಡಲಿಕ್ಕೆ Win plus H, Bluetooth find ಮಾಡೋದಕ್ಕೆ Win plus K, Windows setting ಮಾಡಲಿಕ್ಕೆ ವಿನ್ ಪ್ಲಸ್ I, action ಸೆಂಟರ್ನ open ಮಾಡಲಿಕ್ಕೆ Win plus A, Windows ten context ಮೆನುನ open ಮಾಡಲಿಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ವಿನ್ ಪ್ಲಸ್ ಎಕ್ಸ್ನ ಬಳಸ್ತೀವಿ. Cortana voice input voice input no ಮಾಡಲಿಕ್ಕೆ Win plus Q, typed input typing ಇನ್ಪುಟನ್ನು open ಮಾಡಲಿಕ್ಕೆ ನಾವು ವಿನ್ ಪ್ಲಸ್ ಎಸ್ನ ಬಳಸ್ತೀವಿ. Change the keyboard language, keyboard ಲ್ಯಾಂಗ್ವೇಜ್ನ change ಮಾಡೋದಕ್ಕೆ ವಿನ್ ಪ್ಲಸ್ ಸ್ಪೇಸ್ನ ಯೂಸ್ ಮಾಡ್ತೀವಿ. ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎಸ್ಕೇಪನ್ನು ವಿಂಡೋಸ್ ಟಾಸ್ಕ್ ಮ್ಯಾನೇಜರ್ನ ಓಪನ್ ಮಾಡೋದಕ್ಕೆ ಬಳಸ್ತೀವಿ. Win plus pause or break ಇದನ್ನು ನಾವು ಡಿಸ್ಪ್ಲೇ ಸಿಸ್ಟಮ್ ಪ್ರಾಪರ್ಟೀಸ್ನ ಓಪನ್ ಮಾಡಲಿಕ್ಕೆ ಬಳಸ್ಕೊತೀವಿ. ಇದು ವಿಂಡೋಸ್ ಮೈಕ್ರೋಸಾಫ್ಟ್ ವಿಂಡೋಸ್ ಅಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ shortCut keys ಆಗಿರುತ್ತೆ.
ನೆಕ್ಸ್ಟು ಮೈಕ್ರೋಸಾಫ್ಟ್ ಆಕ್ಸೆಸಲ್ಲಿ ನಾವು ಯಾವೆಲ್ಲ ಶಾರ್ಟ್ಕಟ್ ಕೀಸ್ನ ಯೂಸ್ ಮಾಡ್ತೀವಿ ಅಂದರೆ arrow right button or control plus arrow right, control plus arrow right ಬಟನ್ನ ನಾವು ಮೂವ್ ಟು ರೈಟ್, ರೈಟ್ ಸೈಡ್ಗೆ ಮೂವ್ ಆಗೋದಕ್ಕೆ ಬಳಸ್ಕೊತೀವಿ. ಅದೇ ಥರ ಲೆಫ್ಟ್ ಸೈಡ್ಗೆ ಮೂವ್ ಆಗೋದಕ್ಕೆ ನಾವು ಕಂಟ್ರೋಲ್ ಪ್ಲಸ್ ಆ್ಯರೋ ಲೆಫ್ಟನ್ನು ಬಳಸ್ತೀವಿ. ಮೂವ್ ಟು ಅಪ್, ಅಪ್ ಸೈಡ್ಗೆ ಮೂವ್ ಆಗೋದಕ್ಕೆ ಕಂಟ್ರೋಲ್ ಪ್ಲಸ್ ಆ್ಯರೋ ಅಪ್ ಬಟನ್ನ ಬಳಸ್ತೀವಿ. ಡೌನ್ಗೆ ಮೂವ್ ಆಗೋದಕ್ಕೆ ಕಂಟ್ರೋಲ್ ಪ್ಲಸ್ ಆ್ಯರೋ ಡೌನ್ನ ಬಳಸ್ತೀವಿ. ಶಿಫ್ಟ್ ಪ್ಲಸ್ ಆ್ಯರೋ ಡೌನ್ ಈ ಒಂದು ಬಟನನ್ನು ಹೈಟ್ನ ಇನ್ಕ್ರೀಸ್ ಮಾಡೋದಕ್ಕೆ ಬಳಕೆ ಮಾಡ್ತೀವಿ. ಶಿಫ್ಟ್ ಪ್ಲಸ್ ಆ್ಯರೋ ಅಪ್ ಬಟನನ್ನು ಹೈಟ್ನ ಡಿಕ್ರೀಸ್ ಮಾಡಲಿಕ್ಕೆ ಬಳಸ್ತೀವಿ. ಶಿಫ್ಟ್ ಮತ್ತು ಆ್ಯರೋ ರೈಟ್ ಬಟನನ್ನು ವಿಡ್ತ್ ಇನ್ಕ್ರೀಸ್ ಮಾಡಲಿಕ್ಕೆ ಬಳಸ್ತೀವಿ. ಶಿಫ್ಟ್ ಪ್ಲಸ್ ಆ್ಯರೋ ಲೆಫ್ಟ್ ಬಟನನ್ನು ವಿಡ್ತ್ನ ಡಿಕ್ರೀಸ್ ಮಾಡಲಿಕ್ಕೆ ಬಳಸ್ತೀವಿ. ಇಲ್ಲಿ ನೀವು ಕಾಮನ್ ಆಗಿರೋದು ನೋಡ್ಕೊಬೇಕು, ಡೌನು ಇನ್ಕ್ರೀಸ್ ಆಗುತ್ತೆ, ಅಪ್ಪು ಡಿಕ್ರೀಸ್ ಆಗುತ್ತೆ ಹೈಟು. ಅದೇ ಥರ ವಿಡ್ತು ಇನ್ಕ್ರೀಸ್ ಆಗೋದಕ್ಕೆ ರೈಟ್ ಆ್ಯರೋ, ವಿಡ್ತು ಡಿಕ್ರೀಸ್ ಆಗೋದಕ್ಕೆ ಲೆಫ್ಟ್ ಆ್ಯರೋ. ಇಲ್ಲಿ with arrow buttons we are using shift. Next F ಟುನ ನಾವು ಕಂಪ್ಲೀಟ್ ಹೈಪರ್ ಲಿಂಕ್ನ ಡಿಸ್ಪ್ಲೇ ಮಾಡಲಿಕ್ಕೆ ಬಳಸ್ತೀವಿ. ಮತ್ತು ಸ್ಪೆಲ್ಲಿಂಗ್ ಚೆಕ್ ಮಾಡಲಿಕ್ಕೆ ಎಫ್ ಸೆವೆನ್ನ ಯೂಸ್ ಮಾಡ್ತೀವಿ. ಆಲ್ಟ್ ಪ್ಲಸ್ ಎಂಟರ್ ಬಟನನ್ನು ಪ್ರಾಪರ್ಟಿ ಶೀಟ್ ಡಿಸ್ಪ್ಲೇ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಎಕ್ಸಿಟ್ ಆಗೋದಕ್ಕೆ ಆಕ್ಸಿಸ್ ಸಿಕ್ಸ್ಟೀನಿಂದ ನಾವು ಎಕ್ಸಿಟ್ ಆಗೋದಕ್ಕೆ ಆಲ್ಟ್ ಪ್ಲಸ್ ಎಫ್ ಫೋರನ್ನು ಬಳಕೆ ಮಾಡ್ತೀವಿ. ಐವೋಕ್ ಬಿಲ್ಡ್ ಮಾಡೋದಕ್ಕೆ, ಬಿಲ್ಡರ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಕಂಟ್ರೋಲ್ ಎಫ್ ಟೂನ ಯೂಸ್ ಮಾಡ್ತೀವಿ. ಅದೇ ಥರ ಓಪನ್ ಝೂಮ್ ಬಾಕ್ಸ್ನ ಓಪನ್ ಮಾಡಲಿಕ್ಕೆ shift plus F two shortcut ಕೀನ ಬಳಸ್ತೀವಿ. ಎಫ್ ಫೈ ಶಾರ್ಟ್ಕಟ್ ಕೀಯನ್ನು ನಾವು ರೆಕಾರ್ಡ್ ನಂಬರ್ ಬಾಕ್ಸ್ ನಂಬರ್ box ರೆಕಾರ್ಡನ್ನು move ಮಾಡಲಿಕ್ಕೆ ನಾವು ಎಫ್ ಐ ಟೂಲನ್ನು ಬಳಸ್ತೀವಿ. ಇದು ಮೈಕ್ರೋಸಾಫ್ಟ್ ಆಕ್ಸೆಸಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ಶಾರ್ಟ್ಕಟ್ ಕೀಸ್ ಆಗಿರುತ್ತೆ. ನೆಕ್ಸ್ಟ್ ಮೈಕ್ರೋಸಾಫ್ಟ್ ಎಕ್ಸೆಲಲ್ಲಿ ನಾವು ಯಾವೆಲ್ಲ ಶಾರ್ಟ್ಕಟ್ ಕೀಸ್ನ ಯೂಸ್ ಮಾಡ್ತೀವಿ ಅಂದರೆ ಕಂಟ್ರೋಲ್ ಪ್ಲಸ್ ಎಂಟರ್ ಬಟನನ್ನು ನಾವು ಫೈಲ್ಸ್ನ select cells with the current entry, selected ಸೆಲ್ಸ್ನ current entry ಮಾಡಲಿಕ್ಕೆ ನಾವು ಬಳಸ್ಕೊತೀವಿ. ಮತ್ತು ಸೆಲೆಕ್ಟ್ the entire ಕಾಲಮ್ನ ಸೆಲೆಕ್ಟ್ ಮಾಡಲಿಕ್ಕೆ ಕಂಟ್ರೋಲ್ ಪ್ಲಸ್ ಸ್ಪೇಸ್ ಬಾರನ್ನು ಬಳಸ್ತೀವಿ. ಎಂಟೈರ್ ವರ್ಕ್ಶೀಟ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ control plus shift plus space bar ಬಳಸ್ತೀವಿ. ಜಸ್ಟ್ ಒಂದು ಕಾಲಮನ್ನು ಸೆಲೆಕ್ಟ್ ಮಾಡೋದಕ್ಕೆ, ಒಂದು ಫುಲ್ ಕಾಲಮ್ನ ಸೆಲೆಕ್ಟ್ ಮಾಡೋದಕ್ಕೆ ಕಂಟ್ರೋಲ್ ಪ್ಲಸ್ ಸ್ಪೇಸ್ ಬಾರ್ ಅಷ್ಟೇ. ಅದರ ಜೊತೆಗೆ ನಾವು ಶಿಫ್ಟನ್ನು ಕೂಡ ಪ್ರೆಸ್ ಮಾಡಿದ್ರೆ ಎಂಟೈರ್ ಶೀಟ್ ಏನಿದೆ ಅದು ಕಂಪ್ಲೀಟಾಗಿ ಸೆಲೆಕ್ಟ್ ಆಗುತ್ತೆ. ಕಂಟ್ರೋಲ್ ಪ್ಲಸ್ ಹೋಮ್ ಬಟನ್ನ ಪ್ರೆಸ್ ಮಾಡಿದ್ರೆ Move to cell A one, A one ಸೆಲ್ಗೆ ನಾವು ಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಕಂಟ್ರೋಲ್ ಪ್ಲಸ್ ಎಂಡ್ ಮಾಡಿದ್ರೆ last cell on the worksheet, work ನಾವು ಯೂಸ್ ಮಾಡ್ತಿರೋ ವರ್ಕ್ಶೀಟ್ನ ಕೊನೆ ಸೆಲ್ಗೆ ಹೋಗೋದಕ್ಕೆ ನಾವು control plus end shortcut ಕೀನ ಬಳಸ್ತೀವಿ. Two between two or more open Excel files, ಒಂದು ಶೀಟಿಂದ ಇನ್ನೊಂದು ಶೀಟ್ಗೆ ಎಕ್ಸೆಲ್ ಫೈಲ್ಸ್ಗೆ ನಾವು ಮೂವ್ ಆಗೋದಕ್ಕೋಸ್ಕರ ಕಂಟ್ರೋಲ್ ಪ್ಲಸ್ ಟ್ಯಾಬನ್ನು ಬಳಸ್ತೀವಿ. ಎರಡು ಮೂರು ಶೀಟ್ನ ನಾವು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದಾಗ ನಾವು ಈ ಒಂದು ಶಾರ್ಟ್ಕಟ್ ಕೀಸ್ನ ಬಳಸ್ಕೊತೀವಿ. Activates the previous workbook. Previous work ಬುಕ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿಕ್ಕೋಸ್ಕರ ಏನು ಮಾಡ್ತೀವಿ, ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಟ್ಯಾಬನ್ನು ಯೂಸ್ ಮಾಡ್ತೀವಿ. Control plus shift plus tab. Insert argument names into a formula. Argument ನೇಮ್ಸ್ನ ನಾವು ಫಾರ್ಮುಲಾಗೆ ಹಾಕಬೇಕು ಅಂತಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎ ಅನ್ನು ಟೈಪ್ ಮಾಡಬೇಕು, ಒತ್ತಬೇಕಾಗಿರುತ್ತೆ. Opens the drop down menu for fonts. ಇದಕ್ಕೆ ನಾವು ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎಫ್ ಅನ್ನು ಬಳಸ್ತೀವಿ. ಅದೇ ರೀತಿಯಾಗಿ select all of the cells that contain comments. Comments ಇರುವಂಥ ಸೆಲ್ಸ್ನ ನಾವು ಎಲ್ಲ ಸೆಲ್ಸ್ನ ಸೆಲೆಕ್ಟ್ ಮಾಡೋದಕ್ಕೆ control plus shift plus O. Opens the drop down menu for font size. Drop down ಮೆನುನ point ಸೈಜಿಗೆ ತರೋದಕ್ಕೆ ಓಪನ್ ಮಾಡಲಿಕ್ಕೆ ನಾವು ಕಂಟ್ರೋಲ್ ಶಿಫ್ಟ್ ಪ್ಲಸ್ ಪಿಯನ್ನು ಬಳಕೆ ಮಾಡ್ತೀವಿ. ಶಿಫ್ಟ್ ಪ್ಲಸ್ ಇನ್ಸರ್ಟನ್ನು ಕೊಟ್ಟರೆ paste what is stored on the clipboard. Clip ಬೋರ್ಡಲ್ಲಿ ಏನು ಸ್ಟೋರ್ಡ್ ಆಗಿತ್ತು ಅದು ಪೇಸ್ಟ್ ಆಗುತ್ತೆ. ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ನಾವು ಶಿಫ್ಟ್ ಪ್ಲಸ್ ಇನ್ಸರ್ಟ್ ಶಾರ್ಟ್ಕಟ್ ಕೀನ ಬಳಸ್ತೀವಿ. Control plus shift plus four sorry control plus shift plus F six ಕೀಸನ್ನು ನಾವು ಪ್ರೀವಿಯಸ್ ವರ್ಕ್ಶೀಟ್ ವಿಂಡೋನ ಮೂವ್ ಮಾಡಲಿಕ್ಕೆ ಬಳಕೆ ಮಾಡ್ತೀವಿ. ಕರೆಂಟ್ ವರ್ಕ್ಶೀಟ್ನ ಪ್ರಿಂಟ್ ಕೊಡಲಿಕ್ಕೆ, ಪ್ರಿಂಟ್ the current ವರ್ಕ್ಶೀಟ್ನ ಪ್ರಿಂಟ್ ಕೊಡಲಿಕ್ಕೆ ನಾವು control plus shift plus F ಟ್ವೆಲನ್ನು ಬಳಕೆ ಮಾಡ್ತೀವಿ. ಅದೇ ರೀತಿಯಾಗಿ highlights all the text on the left of the cursor. Cursor ಲೆಫ್ಟಿಂದ highlight ಮಾಡಬೇಕು, ನಾವು ಟೆಕ್ಸ್ಟ್ನ ಹೈಲೈಟ್ ಮಾಡಬೇಕು ಅಂದರೆ ಶಿಫ್ಟ್ ಪ್ಲಸ್ ಹೋಮ್ ಬಟನನ್ನು ನಾವು ಶಾರ್ಟ್ಕಟ್ ಕೀಸ್ ಆಗಿ ಬಳಕೆ ಮಾಡ್ಕೊತೀವಿ. ಇವು ಮೈಕ್ರೋಸಾಫ್ಟ್ ಎಕ್ಸೆಲಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ಶಾರ್ಟ್ಕಟ್ ಕೀಸ್ ಆಗಿರುತ್ತೆ. ನೆಕ್ಸ್ಟು ಮೈಕ್ರೋಸಾಫ್ಟ್ ಪಬ್ಲಿಷರ್. ಈ ಒಂದು ವಿಂಡೋನಲ್ಲಿ ನಾವು ಇವು ಬಳಸ್ತಕ್ಕಂಥ ಶಾರ್ಟ್ಕಟ್ ಕೀಸ್ ಯಾವುದಪ್ಪ ಅಂದರೆ access the ಫ್ರಾ ಫಾಂಟ್ ಮೆನು. ಫಾಂಟ್ ಮೆನುನ ಆ್ಯಕ್ಸೆಸ್ ಮಾಡಲಿಕ್ಕೆ control plus shift plus small F, control plus shift plus small F. ಅದೇ ರೀತಿ ಫಾಂಟ್ ಸೈಜ್ ಮೆನುನ ಆ್ಯಕ್ಸೆಸ್ ಮಾಡಬೇಕು ಅಂತಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಪಿಯನ್ನು ಯೂಸ್ ಮಾಡ್ತೀವಿ. ಫಾಂಟ್ ಸೈಜ್ನ ಇನ್ಕ್ರೀಸ್ ಮಾಡಲಿಕ್ಕೆ control plus shift plus greater than symbol.
Decrease the font size decrease ಮಾಡಲಿಕ್ಕೆ control plus shift plus less than symbol. Subscribe ಮಾಡಲಿಕ್ಕೆ control plus shift plus equals, control plus shift plus equals. Small ಕ್ಯಾಪ್ಸಲ್ಲಿ ಬರಿಬೇಕು ಅಂತಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಕೆನ ಬಳಸ್ತೀವಿ. ಅದೇ ರೀತಿಯಾಗಿ removals of style formats and highlighting ಟೆಕ್ಸ್ಟ್ನ ನಾವು ರಿಮೂವ್ ಮಾಡಬೇಕು, ಸ್ಟೈಲ್ ಫಾರ್ಮ್ಯಾಟ್ನ ರಿಮೂವ್ ಮಾಡಬೇಕು ಅಂದರೆ control plus space bar shortcut ಕೀನ ಬಳಸ್ತೀವಿ. For bold text control plus B, for underline control plus U, for italic style control plus I. Super ಸ್ಕ್ರಿಪ್ಟ್ನ ಮಾಡಬೇಕು ಅಂದರೆ control plus equals. Group select objects, ಆಬ್ಜೆಕ್ಟ್ಸ್ನ ಗ್ರೂಪಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಜಿಯನ್ನು ಬಳಸ್ತೀವಿ. ಆಬ್ಜೆಕ್ಟ್ ಟು ಫ್ರಂಟ್, ಫ್ರಂಟಿಗೆ ನಾವು ಆಬ್ಜೆಕ್ಟ್ನ ತೊಗೊಬೇಕು ಅಂತ ಅಂದರೆ ಆಲ್ಟ್ ಪ್ಲಸ್ ಎಫ್ ಎಫ್ ಸಿಕ್ಸ್ನ ಬಳಸ್ತೀವಿ, ಆಲ್ಟ್ ಪ್ಲಸ್ ಎಫ್ ಸಿಕ್ಸ್. ಆಬ್ಜೆಕ್ಟ್ನ ಬ್ಯಾಕಿಗೆ ಸೆಂಡ್ ಮಾಡಬೇಕು ಅಂದರೆ alt plus shift plus F six. Alt plus F six ಅಂದರೆ ಆಬ್ಜೆಕ್ಟ್ನ ಫ್ರಂಟಿಗೆ ತೊಗೊಳ್ಳಿಕ್ಕೆ, ಆಬ್ಜೆಕ್ಟ್ನ ಬ್ಯಾಕಿಗೆ ಕಳಿಸ್ಬೇಕು ಅಂದರೆ, ಬ್ಯಾಕಿಗೆ ಸೆಂಡ್ ಮಾಡಬೇಕು ಅಂದರೆ alt plus shift plus F ಸಿಯನ್ನು ನಾವು ಯೂಸ್ ಮಾಡ್ತೀವಿ. These are the shortcut keys for publishers. Next Microsoft ವರ್ಡಲ್ಲಿ ನಾವು ಯಾವೆಲ್ಲ ಶಾರ್ಟ್ಕಟ್ ಕೀಸ್ನ ಯೂಸ್ ಮಾಡ್ತೀವಿ ಅಂದರೆ, ಕಾಪಿ ಫಾರ್ಮೆಟ್ಸ್ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಸಿನ ಬಳಕೆ ಮಾಡ್ತೀವಿ. ಡಬಲ್ ಅಂಡರ್ಲೈನ್ ಟೆಕ್ಸ್ಟ್ ಮಾಡಬೇಕು ಅಂದರೆ control plus shift plus D ಕೊಡ್ತೀವಿ. ಟ್ರ್ಯಾಕ್ ಚೇಂಜಸ್ ಮಾಡಬೇಕು ಅಂದರೆ control plus shift plus E ಬಳಕೆ ಮಾಡ್ತೀವಿ. ಫಾಂಟ್ ಚೇಂಜ್ನ ಮಾಡಬೇಕು ಅಂದರೆ control plus shift plus F use ಮಾಡ್ತೀವಿ. ಹಿಡನ್ ಟೆಕ್ಸ್ಟ್ ಫಾರ್ಮ್ಯಾಟಿಂಗ್ ಅಪ್ಲೈ ಮಾಡಲಿಕ್ಕೆ control plus shift plus H ಬಳಕೆ ಆಗುತ್ತೆ. Format letters as small capitals, ಎಲ್ಲ ಲೆಟರ್ಸ್ನ ನಾವು ಸ್ಮಾಲ್ ಕ್ಯಾಪಿಟಲ್ಸ್ ಮಾಡಬೇಕು ಅಂತಂದರೆ control plus shift plus K ಬಳಕೆ ಆಗುತ್ತೆ. ಲಿಸ್ಟ್ ಸ್ಟೈಲ್ನ ಅಪ್ಲೈ ಮಾಡಬೇಕು ಅಂದರೆ control plus shift plus L shortcut key use ಮಾಡ್ತೀವಿ. Remove a paragraph indent from the left, paragraph ಇಂಡೆಂಟ್ನ ನಾವು ಲೆಫ್ಟಿಂದ ಇಂಡೆಂಟ್ ಮಾಡಬೇಕು ಅಂದರೆ ಪ್ಯಾರಾಗ್ರಾಫ್ನ control plus shift plus M use ಮಾಡ್ತೀವಿ. ನಾರ್ಮಲ್ ಸ್ಟೈಲಲ್ಲಿ ಟೆಕ್ಸ್ಟ್ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎನ್ನ ಮಾಡ್ತೀವಿ. ಫಾಂಟ್ ಸೈಜ್ ಚೇಂಜ್ ಮಾಡೋದಕ್ಕೆ shortcut key control plus shift plus P.
Selection change the selection to the symbol form font. Symbol ಫಾಂಟ್ಗೆ ನಾವು ಚೇಂಜ್ ಮಾಡಬೇಕು ಸೆಲೆಕ್ಷನ್ ಅಂತಂದರೆ control plus shift plus Q shortcut key ಬಳಸ್ತೀವಿ. ಸ್ಟೈಲ್ನ ಟೆಕ್ಸ್ಟ್ಗೆ ಅಪ್ಲೈ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಎಸ್ಸನ್ನು ಯೂಸ್ ಮಾಡ್ತೀವಿ. ಹ್ಯಾಂಗಿಂಗ್ ಇಂಡೆಂಟ್ ರೆಡಿ ಹ್ಯಾಂಗಿಂಗ್ ಇಂಡೆಂಟ್ನ ನಾವು ರೆಡ್ಯೂಸ್ ಮಾಡಲಿಕ್ಕೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಟೀನ ಯೂಸ್ ಮಾಡ್ತೀವಿ. ಪೇಸ್ಟ್ ಫಾರ್ಮ್ಯಾಟ್ಗೆ ನಾವು ಫಾರ್ಮ್ಯಾಟ್ನ ಪೇಸ್ಟ್ ಮಾಡಲಿಕ್ಕೆ control plus shift plus V use ಮಾಡ್ತೀವಿ. Underline words but not spaces, spaces ಇಲ್ಲದೆ ಅಂಡರ್ಲೈನ್ ವರ್ಡ್ಸ್ನ ನಾವು ಯೂಸ್ ಮಾಡಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಶಿಫ್ಟ್ ಪ್ಲಸ್ ಡಬ್ಲ್ಯೂನ ಯೂಸ್ ಮಾಡ್ತೀವಿ. These are the shortcut keys for Microsoft Word. Microsoft ವರ್ಲ್ಡಲ್ಲಿ ನಾವು ಈ ರೀತಿಯಾಗಿ ಶಾರ್ಟ್ಕಟ್ ಕೀಸ್ಗಳನ್ನು ಬಳಕೆಯನ್ನು ಮಾಡ್ತೀವಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಈ ಶಾರ್ಟ್ಕಟ್ ಕೀಸ್ಗಳು ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ನೀವು ಭಾವಿಸಿದಲ್ಲಿ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಕೊಟ್ಟು ಒಂದು ಒಳ್ಳೆಯ ಕಮೆಂಟನ್ನು ಮಾಡೋದ್ರ ಮೂಲಕ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ದಯವಿಟ್ಟು ನೀವು ನೋಡಿದ ನಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.